ದಿನ್ನಳ್ಳಿ ಗ್ರಾಮ ಒಂದು ಮುಂದುವರೆದಿರ್ತಕ್ಕಂಥ ರೈತರು ಅಂತ ಹೇಳಿದ್ರೆ ಕೃಷಿಯಲ್ಲಿ ವಿಶೇಷವಾಗಿ ಒಳ್ಳೆಯ ಅಭಿವೃದ್ಧಿ ಕಂಡಿರ್ತಕ್ಕಂಥ ಗ್ರಾಮ ದಿನ್ನಹಳ್ಳಿ ಗ್ರಾಮ ಇದು ದುಃಖಂದ್ರ ಹೋಬಳಿಯಲ್ಲಿ ಬರ್ತಕ್ಕಂಥದ್ದು ವಿಶೇಷವಾಗಿ ಈ ಗ್ರಾಮದಲ್ಲಿ ರಾಮ ಭಜನಾ ಮಂಡಳಿ ಶ್ರೀ ರಾಮದೇವರ ಒಂದು ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಕೂಡ ತುಂಬಾ ವೈಭವದಿಂದ ಮಾಡತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ ಈ ಮೊದಲು ರಾಮಕೋಟಿ ಇಲ್ಲಿ ವೈಭವ ನಡೆದಿದೆ ಸುತ್ತಮುತ್ತಲು ಜಿಲ್ಲೆಯಲ್ಲಿ ತಾಲೂಕಿನ ಅನೇಕರು ಇಲ್ಲಿ ಬಂದು ಪರಮಾತ್ಮನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡೋಗಿರ್ತಕ್ಕಂಥದ್ದನ್ನ ನಾವು ಈಗಾಗಲೇ ಈ ಒಂದು ಭಾಗದಲ್ಲಿ ತಿಳಿದುಕೊಂಡು ನಮ್ಮ ಪ್ರಾಂತ್ಯ భారతీయ కిసాన్ సంఘ ప్రాంతీయ ఉపాధ్యక్షరగంత రాజ్య అప్పాజి అప్పజగౌడ్ ఈ భాగంలో కార్యక్రమం మార్బేకు కార్యక్రమే గ్రామ సంస్థ నిర్మాణ మా అందాలూకు సంతీ విషయ ప్రస్తాప ఆగి నెలూ కూడా ఈ దిన దిస దివసా ఓగి అల్ల గ్రామ సంస్ రచన అల్ల తమ్మే అల్లి తమ్మేగౌడ్రంత తమ్మణ అంతేబిట్టు దొడ్డవరొరు హిరి ఇద్దా ಅವರು ಆ ಭಾಗದಲ್ಲಿ ಸುಮಾರು ಕೃಷಿ ಕೃಷಿಯನ್ನ ಜೀವನ ಪೂರೈತ ಆ ಕುಟುಂಬಗಳು ಅಲ್ಲಿರ್ತಕ್ಕಂಥವ್ರು ಕೃಷಿ ಮೇಲಿನ ಆಧಾರ ಪಟ್ಟಿರ್ತಕ್ಕಂಥದ್ದು ವ್ಯವಸಾಯವೇ ಅವರ ಮೂಲ ಜೀವನಾಧಾರ ಅಲ್ಲಿ ವಿಶೇಷವಾಗಿ ನಮ್ಮ ಆರ್ಗ್ಯಾನಿಕ್ ಸಿಸ್ಟಮ್ ಅಂದ್ರೆ ಸಾವಯವ ಕೃಷಿಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಲ್ಲಿ ಇರ್ತಕ್ಕಂಥ ಕುಟುಂಬಗಳು ಸಾವಯವ ಕೃಷಿಯನ್ನ ಸಂಪೂರ್ಣವಾಗಿ ಅಳವಡಿಸ್ಕೊಂಡು ಬರ್ತಾ ಇದ್ದಾರೆ ಈಗ ಆಧುನಿಕ ಕೃಷಿ ಪದ್ಧತಿಯಲ್ಲಿ ನಾವು ಸಾವಯವ ಕೃಷಿಯನ್ನು ನೋಡ್ಬೇಕಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ ಅಂತ ಅದರಲ್ಲಿ ದಿನ್ನಳ್ಳಿ ಗ್ರಾಮದಲ್ಲಿ ರೈತರು ತುಂಬಾ ವ್ಯವಸ್ಥಿತವಾಗಿ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಭಾಗದ ಸುತ್ತಮುತ್ತಲು ಇರ್ತಕ್ಕಂಥವರೆಲ್ಲರೂ ಕೂಡ ನಮ್ಮ ಒಂದು ಭಾರತೀಯ ಕಿಸಾನ್ ಸಂಘಕ್ಕೆ ಒಂದು ಗ್ರಾಮ ಸಮಿತಿಯ ಅವಶ್ಯಕತೆ ಇದೆ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳಿದಾವೆ ಅವೆಲ್ಲ ಕೂಡ ಗ್ರಾಮ ಸಮಿತಿ ಮುಖಾಂತರ ನಾವು ಚರ್ಚೆ ಮಾಡಿ ನಾವು ಸಮಸ್ಯೆಗಳನ್ನು ಇತ್ಯರ್ಥಪಡಿಸ್ಕೋಬೇಕು ಅಂತೇಳಿ ಅಪ್ಪಾಜಿಗೌಡ್ರೊಂದಿಗೆ ಮಾತಾಡಿ ಅಪ್ಪಾಜಗೌಡರು ಇವತ್ತು ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಲಿಕ್ಕೆ ಮುಂದೆ ಬಂದು ನಿಂತಿದ್ದಾರೆ ಅವರು ಈ ಸಭೆಯಲ್ಲಿ ಹಾಜರೋಯಿರೋದ್ರಿಂದ ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆಧಾರದ ಒಂದು ಸ್ವಾಗತವನ್ನ ಈ ಕಾರ್ಯಕ್ರಮದಿಂದ ಬಯಸ್ತಾ ಇದೆ ಅದೇ ರೀತಿಯಾಗಿ ದಿನ್ನಳ್ಳಿ ಗ್ರಾಮದ ನಿವಾಸಿಗಳು ಶ್ರೀ ರಾಮ ಭಕ್ತರು ಆಗಿರ್ತಕ್ಕಂಥ ಶ್ರೀ ತಮ್ಮಣ್ಣವರು ಈ ಕಾರ್ಯಕ್ರಮದಲ್ಲಿದ್ದಾರೆ ಅವರನ್ನು ಕೂಡ ಗೌರವಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೀವಿ ಮತ್ತೆ ಈ ಗ್ರಾಮದಲ್ಲಿ ಅನೇಕ ಹಿರಿಯರು ಯುವಕರು ಮಿತ್ರರು ಎಲ್ಲರೂ ಸುಮಾರು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ ಈಗಾಗಲೇ ರಾಮ ಭಜನಾ ಮಂಡಳಿಯಲ್ಲಿ ಪೂಜೆ ಮಾಡ್ತಕ್ಕಂತ ನಮ್ಮ ಹಿರಿಯರು ಶ್ರೀರಾಮಪ್ಪ ಅವರು ಅವರು ಕೂಡ ಆಗರಿದ್ದಾರೆ ಉಪಾಧ್ಯಕ್ಷರು ಉಪ ಸಂಸ್ಥೆಯಲ್ಲಿ ಉಪಾಧ್ಯಕ್ಷರು ಅವರೆಲ್ಲರೂ ಕೂಡ ಹಾಜರಿರುವುದರಿಂದ ಮತ್ತೆ ಅನೇಕ ಹಿರಿಯರು ತಾವೆಲ್ಲರೂ ಕೂಡ ಯುವಕರು ಮಿತ್ರರು ಈ ಗ್ರಾಮದ ಅನೇಕ ಮುಖಂಡರು ಕೂಡ ಹಾಜರಿದ್ದೀರಿ ಇವತ್ತು ತಮ್ಮ ಗ್ರಾಮದಲ್ಲಿ ಅಂದ್ರೆ ದಿನ್ನಳ್ಳಿ ಗ್ರಾಮದಲ್ಲಿ ಭಾರತೀಯ ಕಿಸಾನ್ ಸಂಘ ವತಿಯಿಂದ ದಿನ್ನಳ್ಳಿ ಗ್ರಾಮ ಸಮಿತಿ ಅನ್ನೋದನ್ನ ಈ ಭಾಗದಲ್ಲಿ ನಾವು ರಚನೆ ಮಾಡಿ ಪೂಜೆ ಮಾಡುವ ಮುಖಾಂತರ ಶ್ರೀರಾಮನ ಫೋಟೋಗೆ ಪೂಜೆ ಮಾಡಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಗ್ರಾಮ ಸಮಿತಿಗೆ ಅನೇಕ ಕಾರ್ಯಕ್ರಮಗಳು ಮಾಡುವಂತ ಒಂದು ಶಕ್ತಿ ಆ ಪರಮಾತ್ಮ ಶ್ರೀರಾಮಚಂದ್ರಪ್ಪ ದಯಪಾಲಿಸಲಿ ಈ ಭಾಗದಲ್ಲಿ ರೈತರಿಗಾಗಿ ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇರ್ತಕ್ಕಂಥದ್ದು ರೈತರ ಮುಂದಿನ ಮೂಲ ಆಲೋಚನೆ ದಿಕ್ಕು ದಸೆ ಏನಂತ ಹೇಳಿದ್ರೆ ಏನು ನಾವು ಇವತ್ತು ಆಧುನಿಕ ಕೃಷಿಯಿಂದ ನಮ್ಮ ಜೀವನ ವಿಧಾನಗಳು ಬದಲಾವಣೆ ಆಗ್ತಾ ಇದ್ದಾವೆ ನಾವು ಸಾಂಪ್ರದಾಯಿಕವಾಗಿ ಪ್ರಾಚೀನವಾಗಿ ಈ ಮೊದಲು ಯಾವ ರೀತಿ ಆಗಿರ್ತಕ್ಕಂಥ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಬರ್ತಾ ಇದ್ವಿ ಸಾವಯವ ಕೃಷಿಯನ್ನು ಮಾಡುವುದರ ಮುಖಾಂತರ ನಮ್ಮ ಆರೋಗ್ಯ ಮತ್ತು ನಮ್ಮ ಕುಟುಂಬಗಳ ಮೇಲೆ ಮತ್ತು ನಮ್ಮ ಜೀವನಗಳ ಮೇಲೆ ಯಾವ ರೀತಿ ಆಗಿರ್ತಕ್ಕಂಥ ಪರಿಣಾಮ ಬೀರ್ತಾ ಇದೆ ಅದನ್ನು ನಾವು ಯಾವ ರೀತಿ ಕಾಪಾಡ್ಕೊಂಡು ಮುಂದಿನ ದಿನಗಳಿಗೆ ಬಂದ್ರೆ ನಾವು ಈ ಒಂದು ದೊಡ್ಡ ಒಂದು ಸಮಸ್ಯೆಯಿಂದ ಪಾರಾಗ್ತೀವಿ ಇತ್ತೀಚೆಗೆ ಹೈಬ್ರಿಡ್ ಫಾರ್ಮು ಅನ್ನುವಂಥ ಇದೆಲ್ಲ ಕೇಳ್ತಾ ಇದ್ವಿ ಒಂದು ಕಾಲದಲ್ಲಿ ನಾವು ಆ ನೋಡಿದ್ರೆ ಅದು ಅಷ್ಟು ಇತ್ತು ಮತ್ತೆ ಕುಂಬಳಕಾಯಿ ನೋಡಿದ್ರೆ ಹಂಗೆ ಯಾವ ರೀತಿ ಇತ್ತು ಸೋರೆಕಾಯಿ ರೀತಿ ಇತ್ತು ಬೀರೆಕಾಯಿ ಯಾವ ರೀತಿ ಇತ್ತು ಈಗ ಬದನೆಕಾಯಿ ಯಾವ ರೀತಿ ಇತ್ತು ಈಗ ಯಾವ ರೀತಿ ಇದ್ದಾವೆ ಇವೆಲ್ಲ ಕೂಡ ಹೈಬ್ರಿಡ್ ಆಗಿ ಪರಿವರ್ತನೆ ಆದ ಮೇಲೆ ಅದು ಆರೋಗ್ಯದ ಮೇಲೆ ಯಾವ ರೀತಿ ದುಷ್ಪರಿಣಾಮ ಬೀರ್ತಾ ಇದೆ ಇದನ್ನೆಲ್ಲ ಕೂಡ ನಾವು ಗಮನಿಸ್ಕೊಂಡು ಹೋಗ್ಬೇಕಾಗಿದೆ ಇದನ್ನೆಲ್ಲ ಈ ರೀತಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಳ್ಳೆ ಆಹಾರ ನೀಡಬೇಕು ಒಳ್ಳೆ ಆರೋಗ್ಯ ಸಿಗಬೇಕು ರೈತರು ಅದಕ್ಕಾಗಿ ಯಾವುದೇ ರಸಗೊಬ್ಬರಗಳು ಇಲ್ದಿರ ಅಂದ್ರೆ ಸಾವಯವ ಕೃಷಿ ಯಾವ ರೀತಿ ಮಾಡ್ಬೇಕು ಕಟ್ಟಿಗೆ ಗೊಬ್ಬರ ಏನು ಸಗಣಿ ಇಂಥದ್ದನ್ನೆಲ್ಲ ಹಾಕಿ ಬೆಳೆದಾ ಬೆಳೆದಂತ ಪದಾರ್ಥಗಳು ಎಷ್ಟು ರುಚಿಕರವಾಗಿತ್ತು ಅವರೆ ಆಗಲಿ ರಾಗಿ ಆಗಲಿ ಯಾವುದೇ ಒಂದು ತರಕಾರಿ ಪದಾರ್ಥಗಳು ಎಷ್ಟು ರುಚಿಕರವಾಗಿತ್ತು ಅಂತ ಪದಾರ್ಥಗಳನ್ನ ಮಕ್ಕಳೇ ನಾವು ಕೃಷಿಯಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಜೀವನ ವಿಧಾನಗಳು ಬದಲಾವಣೆ ಆಗೋದ್ರಿಂದ ಮುಂದಿನ ಒಂದು ಪೀಳಿಗೆಗೆ ನಾವು ಒಳ್ಳೆ ಸಂದೇಶ ಕೊಡೋಣ ಆಗ್ಬೇಕು ಅದಕ್ಕಾಗಿ ಭಾರತೀಯ ಕಿಸಾನ್ ಸಂಘ ಪ್ರತಿ ಗ್ರಾಮದಲ್ಲೂ ಕೂಡ ಗ್ರಾಮ ಸಂಸ್ಥೆಯನ್ನು ರಚನೆ ಮಾಡುವ ಮುಖಾಂತರ ಗ್ರಾಮದಲ್ಲಿ ರೈತರನ್ನ ಒಗ್ಗಟ್ಟಾಗಿರಿಸಿ ಗ್ರಾಮದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ತಲೆದೂರದ ಆ ಒಂದು ಭಾಗದಲ್ಲಿ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ರೈತರಿಗೆ ಯಾವ ಯಾವ ರೀತಿಯಾಗಿರ್ತಕ್ಕಂಥ ಹಿಂಸೆ ಕಿರುಕುಳ ಆಗ್ತಾ ಇದೆ ಅದರಿಂದ ಪಾರಾಗೋದಕ್ಕೆ ಮತ್ತು ರೈತರ ಮನೆ ಬಾಗಿಲಿಗೆ ಬಂದು ರೈತನ ಒಂದು ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಮತ್ತು ಅವ್ರಿಗೆ ಬೇಕಾಗಿರುವ ಕೆಲಸಗಳನ್ನು ಮಾಡ್ಕೊಳ್ಳುವಂತ ಒಂದು ವಿಧಾನ ಮುಂದಿನ ದಿನಗಳಲ್ಲಿ ಅನುಷ್ಠಾನ ಬರಬೇಕು ಅದರ ಬಗ್ಗೆ ಸರ್ಕಾರಗಳು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ರೈತರ ಮನೆ ಬಾಗಿಲಿಗೆ ಹೋಗಿ ಆತನ ಒಂದು ಕೆಲಸಗಳನ್ನ ಹಲ್ಲೆ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ರೈತನ ಭದ್ರತೆಗಾಗಿ ಏನೆಲ್ಲ ಕೂಡ ಸರ್ಕಾರ ಸೌಲಭ್ಯಗಳು ಕೊಡಬೇಕು ಅವೆಲ್ಲ ಕೂಡ ಕೊಟ್ಟು ರೈತನ ಒಂದು ಅಭಿವೃದ್ಧಿ ದೇಶದ ಅಭಿವೃದ್ಧಿ ಸೈನಿಕನ ಗಡಿಯಲ್ಲಿ ಯಾವ ರೀತಿ ದೇಶವನ್ನು ಕಾಯ್ತಾ ಇದನೋ ದೇಶದ ಒಳಗೆ ರೈತ ಅನ್ನ ಆಹಾರ ಕೊಡೋ ಮುಖಾಂತರ ಈ ಒಂದು ದೇಶದ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದೇನೆ ಅನ್ನ ಆಹಾರ ಅತಿ ಶ್ರೇಷ್ಠವಾಗಿದ್ದುದು ಅನ್ನ ಪರಬ್ರಹ್ಮ ಸ್ವರೂಪಂ ಅಂತ ನಾವೆಲ್ಲ ಹೇಳ್ತೀವಿ ಅಂತ ಅನ್ನ ಕೂಡ ರೈತ ಇವತ್ತು ಈ ದೇಶದಲ್ಲಿ ಶಕ್ತಿಯುತವಾಗಿರಬೇಕು ಗಡಿಯಲ್ಲಿ ಸೈನಿಕರು ಶಕ್ತಿಯುತವಾಗಿರ್ಬೇಕು ದೇಶದಲ್ಲಿ ರೈತ ಶಕ್ತಿಯುತವಾಗಿರಬೇಕು ಆಗ ದೇಶ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಭದ್ರ ಪುನಾದಿ ರಾಷ್ಟ್ರ ನಿರ್ಮಾಣ ಆಗಲು ಸಾಧ್ಯವಾಗ್ತದೆ ಇಲ್ಲ ಅಂತ ಹೇಳಿದ್ರೆ ದೇಶ ಅಧೋಗತಿ ಹಿಡಿಯುವಂತದ್ದು ನಾವು ನೋಡ್ತಾ ಇರ್ತೀವಿ ಈ ರೀತಿಯಾಗಿ ದೇಶದಲ್ಲಿ ನಾವು ಆಂತರಿಕ ಭದ್ರತೆಗಾಗಿ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೋಬೇಕು ಆದಿಕಲ್ಲಿ ಭಾರತೀಯ ಕಿಸಾನ್ ಸಂಘ ಕೆಲಸ ಮಾಡ್ತಾ ಇದೆ ಆದಿಕಲ್ಲಿ ರೈತರಿಗೆ ಉಳಿವಿಗಾಗಿ ರೈತರನ್ನ ಸಶಕ್ತರನ್ನಾಗಿ ಮಾಡಲಿಕ್ಕೆ ನಾವು ಈ ಭಾರತೀಯ ಕಿಸಾನ್ ಸಂಘದ ಅಡಿಯಲ್ಲಿ ಗ್ರಾಮ ಸಮಿತಿಗಳನ್ನ ರಚನೆ ಮಾಡ್ತಾ ಇದೀವಿ ಇವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ಕಾರ್ಯಕ್ರಮ ನೋಡಿ ಬರಬೇಕು ಮತ್ತು ರೈತನಿಗೆ ಯಾವುದೇ ಯಾರೇ ಕಡೆಯಿಂದ ಕೂಡ ವಂಚನೆ ಲೋಹ ಲೋಭ ಮೋಸ ಆಗದಂತೆ ಆತನಿಗೆ ಅತನು ಸಶಕ್ತವಾಗಿ ನಿಂತುಕೊಳ್ಳೋದಕ್ಕೆ ಸರ್ಕಾರಗಳು ಕೂಡ ಎಲ್ಲಾ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡೋ ಮುಖಾಂತರ ರೈತನ ಹೇಳಿಗೆ ದೇಶದ ಹೇಳಿಗೆ ರೈತನು ಈ ದೇಶದ ಬೆನ್ನೆಲುಬು ಏನೋ ಅನ್ನದಾತನು ಈ ದೇಶದಲ್ಲಿ ಶಕ್ತಿತ್ವವಾಗಿರಬೇಕು ಅನ್ನೋ ಒಂದು ದೇಹವಾಕ್ಯದೊಂದಿಗೆ ಭಾರತ ದೇಶಾದ್ಯಂತ ಭಾರತೀಯ ಕಿಸಾನ್ ಸಂಘ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ ಅಂತಾದ್ರಲ್ಲಿ ನಾವು ಕೂಡ ಮುಳು ಮುಳುಬಾವಲ್ ತಾಲೂಕು ಎಲ್ಲಾ ಗ್ರಾಮಗಳಿಗೂ ಕೂಡ ಭಾರತೀಯ ಕಿಸಾನ್ ಸಂಘ ಆ ದಿಕ್ಕಲ್ಲಿ ಕೆಲಸ ಮಾಡಿ ರೈತರನ್ನ ಸ್ವಾವಲಂಬಿಗಳಾಯಿಸಿ ರೈತರನ್ನ ಸಾವಯವ ಕೃಷಿ ಕಡೆ ಗಮನ ಕೊಡುವಂತ ಮಾಡಿ ರೈತರು ಬೆಳೆಯುವಂತ ಬೆಳೆಗಳಿಗೆ ಒಂದು ಲಾಭದಾಯಕ ಬೆಳೆ ಸಿಗುವಂತಾಗಬೇಕು ರೈತನ ವೃತ್ತಿ ಅತಿ ಶ್ರೇಷ್ಠವಾದ ವೃತ್ತಿ ಅನಿಸ್ಬೇಕು ಇವತ್ತು ರೈತರ ಮಕ್ಕಳು ಇವತ್ತು ಏನಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ ರಾಜ್ಯದಲ್ಲಿ ದೇಶದಲ್ಲಿ ರೈತರ ಮಕ್ಕಳು ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ತಾತ್ಸಾರ ಅವರ ಮಕ್ಕಳಿಗೆ ಯಾವುದು ಪಾಪ ಮಕ್ಕಳು ಕೂಡ ಈಗ ರೈತರ ಮಕ್ಕಳು ಕೂಡ ಭೂಮಿಗಳನ್ನೆಲ್ಲ ಬಿಟ್ಟು ಬೇರೆ ಫ್ಯಾಕ್ಟ್ರಿಗಳ ಕಡೆ ನೋಡೋ ಅಂತ ವ್ಯವಸ್ಥೆ ಆಗ್ಬಿಟ್ಟಿದೆ ಆ ರೀತಿ ಆಗಬಾರದು ರೈತರ ಕೆಲಸ ಅದು ಶ್ರೇಷ್ಠವಾದ ಕೆಲಸ ಅನಿಸಬೇಕು ಎಲ್ಲಕ್ಕಿಂತಲೂ ರೈತರೇ ಶ್ರೇಷ್ಠ ರೈತನ ಮಕ್ಕಳೇ ಶ್ರೇಷ್ಠ ಅನಿಸುವಂತ ಒಂದು ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಸರ್ಕಾರಗಳು ರಚನೆ ಮಾಡಬೇಕು ರೈತರಿಗೆ ಶಕ್ತಿ ತುಂಬುವಂತಾಗಬೇಕು ಎಲ್ಲ ಒಂದು ದೊಡ್ಡ ಫ್ಯಾಕ್ಟ್ರಿಗಳಿಗೋ ಕಂಪನಿಗಳಿಗೋ ಇಂಡಸ್ಟ್ರೀಲ್ಸ್ಗೋ ಅವ್ರಿಗೆಲ್ಲ ತುಂಬಬೇಕಾಗಿರೋದು ಫಸ್ಟ್ ಶಕ್ತಿ ಫಸ್ಟ್ ರೈತರು ರೈತನ ಕೆಲಸ ಮಾಡ್ತಕ್ಕಂಥವನಿಗೆ ಶಕ್ತಿ ತುಂಬಬೇಕು ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ಏನೋ ದೊಡ್ಡ ನಾವು ಕೋಟಿ ಕಟ್ಲಿ ಸಿರುವಂತರ ಆಗ್ತೀವಿ ಏನೋ ಅದೇ ನಮಗೆ ಇದೆಯಾ ಅದು ಸಿಕ್ಕಿದ್ರೆ ಸಾಕು ಇರೋ ಅದೇ ಬರೋ ಜಮೀನು ಹತ್ತಕರ ಐದಕರೆ ಜಮೀನು ಮಾರಾಟ ಮಾಡ್ಕೊಂಡ್ರು ಚಿಂತೆ ಇಲ್ಲ ಸರ್ಕಾರಿ ಕೆಲಸ ಒಂದು ಸಣ್ಣದಾಗಿ ಸಿಕ್ಕಿದ್ರ ಸಾಕು ಅನ್ನೋ ದಿಕ್ಕು ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ ಆರ್ ಟಿ ಆರ್ತಿ ಆಗ್ಬಾರ್ದು ರೈತನ ಕೆಲಸನೇ ಪರಮಶ್ರೇಷ್ಠ ಅನಿಸುವ ಮಟ್ಟಕ್ಕೆ ಬರಬೇಕು ಅನ್ನೋ ಚಿಂತನೆಯ ಮೇಲೆ ಭಾರತೀಯ ಕಿಸಾನ್ ಸಂಘ ಸಾಲ್ತಾ ಇದೆ ಅದಕ್ಕಾಗಿ ಇಡೀ ದೇಶಾದ್ಯಂತ ಇವತ್ತು ಈ ಒಂದು ರೈತರನ್ನ ಸ್ವಾವಲಂಬಿಗಳು ಸಶಕ್ತರನ್ನಾಗಿಸಲು ದೇಶವನ್ನು ಕಟ್ಟಲು ನಾವೆಲ್ಲರೂ ಕೂಡ ರೈತರೇ ಸರ್ವಶ್ರೇಷ್ಠ ಅಂತ ನಾವು ಸಾಬೀತುಪಡಿಸುವಂತ ಕಾಲ ಕೆಲವೇ ದಿವಸಗಳಲ್ಲಿ ನಮ್ಮ ಮುಂದೆ ಇದೆ ಮುಂದಿನ ದಿನಗಳು ಕೂಡ ರೈತನಿಗೆ ಲಾಭದಾಯಕವಾಗಿ ಶಕ್ತಿದಾಯಕವಾಗಿ ರೈತನ ಏಳಿಗೆಗಾಗಿ ಸರ್ಕಾರಗಳು ಕೆಲಸ ಮಾಡ್ತವೆ ಅನ್ನೋ ಒಂದು ಆಲೋಚನೆ ನಮ್ಮ ಮುಂದೆ ಇದೆ ಅದೇ ನಮ್ಮ ಜೀವನದಲ್ಲಿ ಮುಂದಿನ ಗುರಿ ರೈತನೇ ಪರಮಶ್ರೇಷ್ಠ ಅನಿಸೋದೇ ನಮ್ಮ ಮೂಲ ಗುರಿ ಅನ್ನೋ ಒಂದು ದೇಹವಾಕ್ಯದೊಂದಿಗೆ ನಾವು ಭಾರತೀಯ ಕಿಸಾನ್ ಸಂಘದಲ್ಲಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದು ಈಗ ಈ ಕಾರ್ಯಕ್ರಮ ಉದ್ದೇಶ ಅಪರಾಜ್ ಗೌಡರು ಕೂಡ ತುಂಬಾ ರಾಜ್ಯ ಮಟ್ಟದ ಕೆಲವೊಂದು ವಿಚಾರಗಳು ಎಲ್ಲ ಕೂಡ ತಲುಪಿಸುವಂತದ್ದು ಮಾತಾಡ್ತಕ್ಕಂಥದ್ದು ಇದೆ ಅಂತೇಳಿ ನಾನು ಇದುವರೆಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಈ ಕಾರ್ಯಕ್ರಮವನ್ನ ಸಮಿತಿಯನ್ನ ಉದ್ಘಾಟನೆ ಮಾಡಿದಕ್ಕೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಿರ್ತಕ್ಕಂಥ ದಿಣ್ಣಿ ಗ್ರಾಮದ ಎಲ್ಲಾ ರೈತ ಮುಖಂಡರು ಮತ್ತು ರೈತ ಮುಖಂಡರ ಎಲ್ಲಾ ಯುವಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದಕ್ಕೆ ನಿಮ್ಗೆಲ್ಲರೂ ಕೂಡ ವಂದಿಸಿ ನಾನ್ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಭಾರತ್ ಮಾತು